ನಾ ಇದು cobra communication ಈಗ ಫುಲ್ ಇನ್ಸ್ಟಾಗ್ರಾಮ್ನಾಗ ಟ್ರೆಂಡ್ ಐತನ. ಇದ್ರದ್ದೆಲ್ಲ ಪ್ರಮೋಷನ್ ಅಂತೂ ಮಾಡತ್ತಾರಣ. ನಾವು ಒಂದು ತರ್ಸೇವಿ ಮೂರು ಸಾವಿರನ, ಒಂದು ಇಯರ್ಬಡ್ಸ್ನ, ಒಂದು ಸ್ಮಾರ್ಟ್ ವಾಚು, ಒಂದು ಡ್ರೋನನ್ನ ಟಗರ್ ವಿಡಿಯೋ ಮಾಡಕ್ಕೆ ತಂದಿದ್ವಿನ. ಇದು ಹಾರ್ತತ್ಲ ನೋಡೋಣ ಬರ್ರಣ. ಬಂದ್ ಮಾಡು, ಮುಂದಕ್ಕೆ ಬಾ, ಇನ್ನಟ್ ಮುಂದೆ ಬಾಲಿ.
ಏ ಕಾಂತ ತಲೆ ನಿಂದಷ್ಟು ಬರ್ತೈತಲ್ಲ.
ಡ್ರೋನ್ ಅನ್ನ, ರಿಮೋಟ್ ಕಂಟ್ರೋಲರ್ ಇವು. ಅದಕ್ಕೆ ಎಕ್ಸ್ಟ್ರಾ ರೆಕ್ಕಿ, ಒಂದು ಎಕ್ಸ್ಟ್ರಾ ಬ್ಯಾಟ್ರಿ ಕೊಟ್ಟಾರನ. ಡ್ರೋನ್ ಆನ್ ಆತನ ಈಗ. ಹಿಂಗಾಗತ್ತನ ಡ್ರೋನ್ ಹಾರ್ವಲ್ದು. ಡ್ರೋನ್ ಒಟ್ಟ ಮ್ಯಾಗ ಹಾರ್ವಲ್ದನ. ಸುಳ್ಳ ತೊಗೋಬೇಡ್ರಣ ಯಾರು, ಕಡಿಮೆ ರೇಟ್ ಅಂತೇಳಿ ತೊಗೋಬೇಡ್ರಣ. ಇಯರ್ಬಡ್ಸು ಸ್ಮಾರ್ಟ್ ವಾಚ್ ಅದಾವನ, ಓಕೆ, ಆದ್ರೆ ಅವು ಪಕ್ಕ ಇಲ್ಲನ. ಈ ಡ್ರೋನ್ ಅಂತ್ರಿ ಹಾರೋದೇ ಇಲ್ಲನ, ಯಾರು ತೊಗೋಬೇಡ್ರಿ. ಈಗೆಲ್ಲ ಪ್ರಮೋಷನ್ ಭಾಳ ಮಾಡತ್ತಾರನ cobra communication ಅಂತೇಳಿ. ಒಟ್ಟು ಇದು ಮ್ಯಾಗ ಹಾರವಲ್ದನ. ಕ್ಯಾಮ್ರಾ ಎಲ್ಲ ಬೇಷ್ ಐತನ, ಆದ್ರೆ ಒಟ್ಟು ಹಾರವಲ್ದು. ಈಗ ನೆಕ್ಸ್ಟ್ ಹಾಕ್ತೇವೆ ನೋಡೋಣ ಇದ್ರ ಕ್ಯಾಮ್ರಾ ಕ್ವಾಲಿಟಿ. ಒಟ್ಟು ತೊಗೋಬೇಡ್ರಣ್ಣ ಇದನ್ನು, ಏನು ಸರಿ ಇಲ್ಲಣ್ಣ. ಡ್ರೋನ್ ಒಟ್ಟು ಹಾರೋದ ಇಲ್ಲಣ್ಣ. ವಿಡಿಯೋದಾಗ ಹಾಕಿರ್ತೇವೆ, ನೀವು ನೋಡ್ರಣ್ಣ. ಕ್ಯಾಮ್ರಾ ಅಟ್ ಏನೋ ಬೇಸ್ ಕ್ವಾಲಿಟಿ ಐತನ, ಆದ್ರೆ ಫ್ಲೈ ಆಗವಲ್ದಣ್ಣ. ಇದು ಮ್ಯಾಗ ತೊಗೊಂಡು ವೇಸ್ಟ್ ಅಣ್ಣ. ಮೂರು ಸಾವಿರಣ್ಣ ಇದಕ್ಕೆ. ಒಟ್ಟು ಈಗ ಫುಲ್ ಇನ್ಸ್ಟಾಗ್ರಾಮ್ದಾಗ ಹೆಚ್ಚಾಗೈತಣ್ಣ. ಯಾರು ತೊಗೋಬೇಡ್ರಣ್ಣ, ಸರಿ ಇಲ್ಲ. ತೊಗೊಂಡು ಸುಳ್ಳ ಲುಕ್ಸಾನ್ ಮಾಡಬೇಡ್ರಣ್ಣ ರೊಕ್ಕ. ಹಂಗೆ ಶೇರ್ ಮಾಡಿ.